ಹಾಯ್, ನಮಸ್ಕಾರ ಎಲ್ರಿಗೂ. Welcome back to our channel. ಇವತ್ತು ನಾವು ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀವಿ ಮುದ್ದೆ ಜೊತೆಗೆ. ಸೊ ಈ ಕಡಲೆಕಾಳು ಸಾಂಬಾರು ಇದೆಯಲ್ಲ, ಇದು ನಮ್ಮ ಸೌತ್ ಇಂಡಿಯನ್ ಒಂದು ಅಥೆಂಟಿಕ್ ಡಿಶ್ ಅಂತಲೇ ಹೇಳ್ಬೋದು. ಇದನ್ನು ಕೆಲವರು ಕಡಲಾ ಕರಿ ಅಂತಾರೆ, ಚಿಕ್ ಪೀಸ್ ಕರ್ರಿ ಅಂತಾರೆ, ಬ್ಲ್ಯಾಕ್ ಚನ್ನ ಕರ್ರಿ ಅಂತಾರೆ. ಸೊ ನಾನು ಇದನ್ನು ಕನ್ನಡದಲ್ಲಿ ಕಡಲೆಕಾಳು ಸಾಂಬಾರು ಅಂತ ಕರಿತಾ ಇದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಒಂದು ಮಸಾಲ ರುಬ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಮಿಕ್ಸಿ ಜಾರಿಗೆ ಹುರಿಗಡಲೆ, ತೆಂಗಿನಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಶುಂಠಿ ಇದನ್ನೆಲ್ಲ ಹಾಕಿ ರುಬ್ಬಿಟ್ಕೊಳ್ಳಿ. ಈ ನಮ್ಮ ಕಡಲೆಕಾಳು ಸಾಂಬಾರು ಏನಿದೆ ಅಥವಾ ಕರ್ರಿ ಏನಿದೆ, ಇದನ್ನು ತಮಿಳ್ನಾಡಲ್ಲಿ ಇಡ್ಲಿ ಜೊತೆ ತಿಂತಾರಂತೆ, ಕೇರಳದಲ್ಲಿ ಪುಟ್ಟು ಜೊತೆ ತಿಂತಾರಂತೆ. ಸೊ ನಾನು ಮೊದಲೇ ಹೇಳಿದಾಗೆ ಇದನ್ನು ನಾವು ಇವತ್ತಿಲ್ಲಿ ಮಾಡ್ತಿರೋದು ಮುದ್ದೆ ಜೊತೆಗೆ. ಆ್ಯಂಡ್ ಇದು ಸಿಕ್ಕಾಬಟ್ಟೆ healthy, diet friendly, it contains a good amount of protein in it. So ಆವಾಗ ಮಾಡಿ ಮಕ್ಳಿಗೆ ತಿನ್ನಿಸಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಒಳ್ಳೆಯದಾಗತ್ತೆ ಕೂಡ ಅಲ್ವಾ. ಸೊ ರುಬ್ಬಿರೋ ಮಿಶ್ರಣ ಸೈಡಿಗೆ ಇಟ್ಕೊಳ್ಳೋಣ. ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಬೆಂದ ತಕ್ಷಣ ಅದಕ್ಕೆ ಸಾಸಿವೆ, ಜೀರಿಗೆ, ಚಕ್ಕೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಹುರ್ಕೊಳ್ಳೋಣ. ನಮ್ಮ ಈ ಬೆಳ್ಳುಳ್ಳಿ ಈರುಳ್ಳಿ ಸ್ವಲ್ಪ ಬಾಡಿ ಟ್ರಾನ್ಸ್ಪರೆಂಟ್ ಆಗ್ತಾಯಿದೆ ಅಂತ ಅನಿಸಿದ ತಕ್ಷಣ ರುಬ್ಬಿಟ್ಟಿರೋ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ರುಬ್ಬಿಟ್ಟಿರೋ ಮಸಾಲೆಗೆ ಈಗ ವಾಟರ್ ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಹುಣಸೆ ಹಣ್ಣಿನ ರಸ ಆ್ಯಡ್ ಮಾಡಿ ಹುಳಿಗೆ ತಕ್ಕಷ್ಟು. ಅದಾದಮೇಲೆ ನಾನಿಲ್ಲಿ ಕೆಲವೊಂದು ಪುಡಿಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಯಾವುದಪ್ಪ ಅಂದರೆ ಅರ್ಧ ಸ್ಪೂನ್ ಅರಿಶಿಣದ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ ಪುಡಿ ಮತ್ತು 1.5 ಸ್ಪೂನಷ್ಟು ಖಾರದ ಪುಡಿ. ಇಲ್ಲಿ ಖಾರದ ಪುಡಿ ಅಂದರೆ ನಾವು ಬಳಸ್ತಾ ಇರೋದು ನಮ್ಮನೆ ಸಾಂಬಾರು ಪುಡಿ. ಸೊ ನೀವು ನಿಮ್ಮದು ಸಾಂಬಾರು ಪುಡಿ ಯೂಸ್ ಮಾಡ್ಬೋದು ಅಥವಾ ಮೆಣಸಿನ್ಕಾಯಿ ಪುಡಿ ಕೂಡ ಇಲ್ಲಿ ನೀವು ಯೂಸ್ ಮಾಡ್ಬೋದಾಗತ್ತೆ. ಅದಾದಮೇಲೆ ಉಪ್ಪು ಅಡ್ಜಸ್ಟ್ ಮಾಡ್ಕೊಳ್ಳಿ. ಉಪ್ಪು ನಿಮಗೆ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕಾಗತ್ತೆ ಹಾಕ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ನಾವು ತರಕಾರಿ ಆ್ಯಡ್ ಮಾಡಬೇಕಿಲ್ಲಿ. ತರಕಾರಿ ನಿಮಗೆ ಬೇಕನ್ಸಿದ್ದು ಹಾಕ್ಕೋಬೋದು, ಬಟ್ ನನಗನ್ನಿಸ್ತು ಆಲೂಗೆಡ್ಡೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಸೂಟ್ ಆಗುತ್ತೆ ಈ ಕಡಲೆಕಾಳು ಸಾಂಬಾರಿಗೆ ಅಂತ. ಸೊ ಆಲೂಗೆಡ್ಡೆ ಹಾಕ್ತಾಯಿದ್ದೀವಿ ಇಲ್ಲಿ ನಾವು. ಆಲೂಗೆಡ್ಡೆ ಆದಮೇಲೆ ನೆಕ್ಸ್ಟ್ ನಮ್ಮ ಕಡಲೆಕಾಳು ಹಾಕ್ಕೋಬೇಕು. ಕಡಲೆಕಾಳು ಡೈರೆಕ್ಟಾಗಿ ಹಾಕಿದ್ರೆ ಈ ಸಾಂಬಾರಿಗೆ ಬೇಯಲ್ಲ. ಸೊ ನಾವಿಲ್ಲಿ ಈದರ್ ನಮ್ಮ ಕಡಲೆಕಾಳನ್ನ ಓವರ್ ನೈಟ್ ಸೋಕ್ ಮಾಡ್ಕೋಬೇಕು, ನೆನೆಸಿಟ್ಕೊಂಡು ಅದನ್ನು ಮೆತ್ತಗೆ ಮಾಡಿ ಆಮೇಲೆ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಪ್ರೆಷರ್ ಕುಕ್ ಮಾಡ್ಕೊಳ್ಳಿ, ಒಂದು 5ರಿಂದ 6 ವಿಷಲ್ ಹಾಕಿ ಚೆನ್ನಾಗಿ ಬೇಯಿಸಿ ಆಮೇಲೆ ಇಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು 2ರಿಂದ 3 ಕುದಿ ಬರಬೇಕು, ಅಂದರೆ ಒಂದು 5ರಿಂದ 8 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಸಾಂಬಾರನ್ನ ಬೇಯಿಸಿ ಅದಾದಮೇಲೆ ನೀವು ಗಾರ್ನಿಷ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಜೊತೆ ತೆಂಗಿನಕಾಯಿ ಮೇಲೆ ಹಾಕಿ ಗಾರ್ನಿಷ್ ಮಾಡ್ಬೋದು. ಇದನ್ನು ಅಷ್ಟೇ ಬೇಯಿಸೋಕೆ ಬಿಟ್ಟು ಆಮೇಲೆ ನೀವು ಮುದ್ದೆ ಜೊತೆ ಅಥವಾ ರೈಸ್ ಜೊತೆ, ಚಪಾತಿ ಜೊತೆ, ಏನ್ತ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. And thank you for watching.